ನಮಸ್ಕಾರ, ಹರಳಯ್ಯ ನ್ಯೂಸ್ಗೆ ಸ್ವಾಗತ.
ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಸಾಕಷ್ಟು ಸಡಗರದಿಂದ ಹಮ್ಮಿಕೊಳ್ಳಲಾದ ಕೃಷಿ ಮೇಳವು ಈ ಬಾರಿ ವಿಶೇಷ ರೀತಿಯಲ್ಲಿ ನಡೀತವಾಗಿದ್ದು, ಅನೇಕ
ಇಲ್ಲಿ ಸತ್ಯವು ಸುದ್ದಿಯಾಗಿದೆ.
ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ, ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ದುಷ್ಟರ ಧೂಳೆಬ್ಬಿಸಿ
ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಸಾಕಷ್ಟು ಸಡಗರದಿಂದ ಹಮ್ಮಿಕೊಳ್ಳಲಾದ ಕೃಷಿ ಮೇಳವು ಈ ಬಾರಿ ವಿಶೇಷ ರೀತಿಯಲ್ಲಿ ನಡೀತವಾಗಿದ್ದು, ಅನೇಕ ವಿಭಿನ್ನ ಜಿಲ್ಲೆಗಳ ವ್ಯಾಪಾರಸ್ಥರು ಹಾಗೂ ರೈತರು ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ಕಂಡುಬರುತ್ತದೆ. ಅವರ ಉಪಸ್ಥಿತಿ ಈ ಸಮಾರಂಭಕ್ಕೆ ವಿಶೇಷ ಕಳೆ ಹಾಗೂ ವೈವಿಧ್ಯತೆಯನ್ನು ತುಂಬಿದ್ದು, ಇದೊಂದು ಮೆಲುಕು ಹಾಕಿಸಿಕೊಳ್ಳುವಂತಹ ಅನುಭವವನ್ನು ಎಲ್ಲರಿಗೂ ನೀಡುತ್ತಿದೆ. ಈ ಕೃಷಿ ಮೇಳದ ಮುಖ್ಯ ಆಕರ್ಷಣೆಯಾಗಿ ಹರಳಯ್ಯ ಸಮಗಾರ ಸಮಾಜದ ಬಾಂಧವರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಆಯೋಜಿಸಿದ ಪಾದರಕ್ಷೆಗಳ ಮಾರಾಟ ಇತ್ತು. ಎಲ್ಲಿಯೂ ಮಾತ್ರ ದೊರೆಯದಂತಹ ಅತ್ಯುತ್ತಮ ಗುಣಮಟ್ಟದ ಮತ್ತು ತಂತ್ರಜ್ಞಾನದ ಹೊಸ ನಿರ್ದೇಶನಗಳಿಂದ ತಯಾರಿಸಲಾದ ಚಪ್ಪಲಿ ಮತ್ತು ಶೂಗಳು ವೀಕ್ಷಕರ ಗಮನವೈದ್ಯದೊಂದಿಗೆ ಸೆಳೆಯುತ್ತಿವೆ. ಈ ಪಾದರಕ್ಷೆಗಳ ವ್ಯಾಪಾರ ದಂಧೆ ಚಿಕ್ಕೋಡಿ ಹಾಗೂ ಸಂಕೇಶ್ವರ ಪ್ರದೇಶಗಳಿಂದ ಉದ್ದೀಪನ ಸ್ಥಳಕ್ಕೆ ತಲುಪಿದ ಬೆಳಗಾವಿ ಜಿಲ್ಲೆಯ ಸಮಗಾರ ಸಮಾಜದ ವ್ಯಾಪಾರಸ್ಥರು ತಮ್ಮ ನಿಖರವಾದ ತಂತ್ರಜ್ಞಾನ ಮತ್ತು ಧ್ಯೇಯಸಿದ್ಧಿಯಿಂದ ಭವ್ಯಪೂರ್ವಕವಾಗಿ ಆಚರಿಸುತ್ತಿದ್ದಾರೆ. ಈ ಕೃಷಿ ಮೇಳವು ಬರಿಗಟ್ಟೆ ಕೃಷಿ ಉಪಕರಣಗಳ, ಬೀಜಗಳ ಹಾಗೂ ಜೈವಿಕ ಉತ್ಪನ್ನಗಳ ಪ್ರದರ್ಶನ ಮಾತ್ರವಲ್ಲದೆ ಗ್ರಾಮೀಣ ಭಾಗಗಳಿಂದ ಬಂದ ತಮ್ಮದೇ ಆದ ಅನನ್ಯ ಶ್ರೇಣಿಯ ಉದ್ಯೋಗ ಮತ್ತು ಸಾಂಪ್ರದಾಯಿಕ ವೃತ್ತಿಗಳ ಬೆಳೆದಿದ್ದಕ್ಕೆ ಸಹಕಾರಿಯಾಗಿ ಸ್ಥಳೀಯ ಆರ್ಥಿಕತೆಯ ಮೇಲೂ ತನ್ನ ಪ್ರಭಾವ ಬೀರಿದೆ ಎಂದು ಪರಾಮರ್ಶಕರು ತೀರ್ಮಾನಿಸಿದ್ದಾರೆ. ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಸಾಕಷ್ಟು ಸಡಗರದಿಂದ ಹಮ್ಮಿಕೊಳ್ಳಲಾದ ಕೃಷಿ ಮೇಳವು ಈ ಬಾರಿ ವಿಶೇಷ ರೀತಿಯಲ್ಲಿ ನಡೀತವಾಗಿದ್ದು, ಅನೇಕ ವಿಭಿನ್ನ ಜಿಲ್ಲೆಗಳ ವ್ಯಾಪಾರಸ್ಥರು ಹಾಗೂ ರೈತರು ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ಕಂಡುಬರುತ್ತದೆ. ಅವರ ಉಪಸ್ಥಿತಿ ಈ ಸಮಾರಂಭಕ್ಕೆ ವಿಶೇಷ ಕಳೆ ಹಾಗೂ ವೈವಿಧ್ಯತೆಯನ್ನು ತುಂಬಿದ್ದು, ಇದೊಂದು ಮೆಲುಕು ಹಾಕಿಸಿಕೊಳ್ಳುವಂತಹ ಅನುಭವವನ್ನು ಎಲ್ಲರಿಗೂ ನೀಡುತ್ತಿದೆ. ಈ ಕೃಷಿ ಮೇಳದ ಮುಖ್ಯ ಆಕರ್ಷಣೆಯಾಗಿ ಹರಳಯ್ಯ ಸಮಗಾರ ಸಮಾಜದ ಬಾಂಧವರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಆಯೋಜಿಸಿದ ಪಾದರಕ್ಷೆಗಳ ಮಾರಾಟ ಇತ್ತು. ಎಲ್ಲಿಯೂ ಮಾತ್ರ ದೊರೆಯದಂತಹ ಅತ್ಯುತ್ತಮ ಗುಣಮಟ್ಟದ ಮತ್ತು ತಂತ್ರಜ್ಞಾನದ ಹೊಸ ನಿರ್ದೇಶನಗಳಿಂದ ತಯಾರಿಸಲಾದ ಚಪ್ಪಲಿ ಮತ್ತು ಶೂಗಳು ವೀಕ್ಷಕರ ಗಮನವೈದ್ಯದೊಂದಿಗೆ ಸೆಳೆಯುತ್ತಿವೆ. ಈ ಪಾದರಕ್ಷೆಗಳ ವ್ಯಾಪಾರ ದಂಧೆ ಚಿಕ್ಕೋಡಿ ಹಾಗೂ ಸಂಕೇಶ್ವರ ಪ್ರದೇಶಗಳಿಂದ ಉದ್ದೀಪನ ಸ್ಥಳಕ್ಕೆ ತಲುಪಿದ ಬೆಳಗಾವಿ ಜಿಲ್ಲೆಯ ಸಮಗಾರ ಸಮಾಜದ ವ್ಯಾಪಾರಸ್ಥರು ತಮ್ಮ ನಿಖರವಾದ ತಂತ್ರಜ್ಞಾನ ಮತ್ತು ಧ್ಯೇಯಸಿದ್ಧಿಯಿಂದ ಭವ್ಯಪೂರ್ವಕವಾಗಿ ಆಚರಿಸುತ್ತಿದ್ದಾರೆ. ಈ ಕೃಷಿ ಮೇಳವು ಬರಿಗಟ್ಟೆ ಕೃಷಿ ಉಪಕರಣಗಳ, ಬೀಜಗಳ ಹಾಗೂ ಜೈವಿಕ ಉತ್ಪನ್ನಗಳ ಪ್ರದರ್ಶನ ಮಾತ್ರವಲ್ಲದೆ ಗ್ರಾಮೀಣ ಭಾಗಗಳಿಂದ ಬಂದ ತಮ್ಮದೇ ಆದ ಅನನ್ಯ ಶ್ರೇಣಿಯ ಉದ್ಯೋಗ ಮತ್ತು ಸಾಂಪ್ರದಾಯಿಕ ವೃತ್ತಿಗಳ ಬೆಳೆದಿದ್ದಕ್ಕೆ ಸಹಕಾರಿಯಾಗಿ ಸ್ಥಳೀಯ ಆರ್ಥಿಕತೆಯ ಮೇಲೂ ತನ್ನ ಪ್ರಭಾವ ಬೀರಿದೆ ಎಂದು ಪರಾಮರ್ಶಕರು ತೀರ್ಮಾನಿಸಿದ್ದಾರೆ. ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಸಾಕಷ್ಟು ಸಡಗರದಿಂದ ಹಮ್ಮಿಕೊಳ್ಳಲಾದ ಕೃಷಿ ಮೇಳವು ಈ ಬಾರಿ ವಿಶೇಷ ರೀತಿಯಲ್ಲಿ ನಡೀತವಾಗಿದ್ದು, ಅನೇಕ ವಿಭಿನ್ನ ಜಿಲ್ಲೆಗಳ ವ್ಯಾಪಾರಸ್ಥರು ಹಾಗೂ ರೈತರು ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ಕಂಡುಬರುತ್ತದೆ.
ಅವರ ಉಪಸ್ಥಿತಿ ಈ ಸಮಾರಂಭಕ್ಕೆ ವಿಶೇಷ ಕಳೆ ಹಾಗೂ ವೈವಿಧ್ಯತೆಯನ್ನು ತುಂಬಿದ್ದು, ಇದೊಂದು ಮೆಲುಕು ಹಾಕಿಸಿಕೊಳ್ಳುವಂತಹ ಅನುಭವವನ್ನು ಎಲ್ಲರಿಗೂ ನೀಡುತ್ತಿದೆ. ಈ ಕೃಷಿ ಮೇಳದ ಮುಖ್ಯ ಆಕರ್ಷಣೆಯಾಗಿ ಹರಳಯ್ಯ ಸಮಗಾರ ಸಮಾಜದ ಬಾಂಧವರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಆಯೋಜಿಸಿದ ಪಾದರಕ್ಷೆಗಳ ಮಾರಾಟ ಇತ್ತು. ಎಲ್ಲಿಯೂ ಮಾತ್ರ ದೊರೆಯದಂತಹ ಅತ್ಯುತ್ತಮ ಗುಣಮಟ್ಟದ ಮತ್ತು ತಂತ್ರಜ್ಞಾನದ ಹೊಸ ನಿರ್ದೇಶನಗಳಿಂದ ತಯಾರಿಸಲಾದ ಚಪ್ಪಲಿ ಮತ್ತು ಶೂಗಳು ವೀಕ್ಷಕರ ಗಮನವೈದ್ಯದೊಂದಿಗೆ ಸೆಳೆಯುತ್ತಿವೆ. ಈ ಪಾದರಕ್ಷೆಗಳ ವ್ಯಾಪಾರ ದಂಧೆ ಚಿಕ್ಕೋಡಿ ಹಾಗೂ ಸಂಕೇಶ್ವರ ಪ್ರದೇಶಗಳಿಂದ ಉದ್ದೀಪನ ಸ್ಥಳಕ್ಕೆ ತಲುಪಿದ ಬೆಳಗಾವಿ ಜಿಲ್ಲೆಯ ಸಮಗಾರ ಸಮಾಜದ ವ್ಯಾಪಾರಸ್ಥರು ತಮ್ಮ ನಿಖರವಾದ ತಂತ್ರಜ್ಞಾನ ಮತ್ತು ಧ್ಯೇಯಸಿದ್ಧಿಯಿಂದ ಭವ್ಯಪೂರ್ವಕವಾಗಿ ಆಚರಿಸುತ್ತಿದ್ದಾರೆ. ಈ ಕೃಷಿ ಮೇಳವು ಬರಿಗಟ್ಟೆ ಕೃಷಿ ಉಪಕರಣಗಳ, ಬೀಜಗಳ ಹಾಗೂ ಜೈವಿಕ ಉತ್ಪನ್ನಗಳ ಪ್ರದರ್ಶನ ಮಾತ್ರವಲ್ಲದೆ, ಗ್ರಾಮೀಣ ಭಾಗಗಳಿಂದ ಬಂದ ತಮ್ಮದೇ ಆದ ಅನನ್ಯ ಶ್ರೇಣಿಯ ಉದ್ಯೋಗ ಮತ್ತು ಸಾಂಪ್ರದಾಯಿಕ ವೃತ್ತಿಗಳ ಬೆಳೆದಿದ್ದಕ್ಕೆ ಸಹಕಾರಿಯಾಗಿ ಸ್ಥಳೀಯ ಆರ್ಥಿಕತೆಯ ಮೇಲೂ ತನ್ನ ಪ್ರಭಾವ ಬೀರಿದೆ ಎಂದು ಪರಾಮರ್ಶಕರು ತೀರ್ಮಾನಿಸಿದ್ದಾರೆ. ವಿಜಯಪುರ ನಗರದ ಹೃದಯಭಾಗದಲ್ಲಿ ಸಾಕಷ್ಟು ಸಡಗರದಿಂದ ಹಮ್ಮಿಕೊಳ್ಳಲಾದ ಕೃಷಿ ಮೇಳವು ಈ ಬಾರಿ ವಿಶೇಷ ರೀತಿಯಲ್ಲಿ ನಡೀತವಾಗಿದ್ದು, ಅನೇಕ ವಿಭಿನ್ನ ಜಿಲ್ಲೆಗಳ ವ್ಯಾಪಾರಸ್ಥರು ಹಾಗೂ ರೈತರು ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ಕಂಡುಬರುತ್ತದೆ. ಅವರ ಉಪಸ್ಥಿತಿ ಈ ಸಮಾರಂಭಕ್ಕೆ ವಿಶೇಷ ಕಳೆ ಹಾಗೂ ವೈವಿಧ್ಯತೆಯನ್ನು ತುಂಬಿದ್ದು, ಇದೊಂದು ಮೆಲುಕು ಹಾಕಿಸಿಕೊಳ್ಳುವಂತಹ ಅನುಭವವನ್ನು ಎಲ್ಲರಿಗೂ ನೀಡುತ್ತಿದೆ. ಈ ಕೃಷಿ ಮೇಳದ ಮುಖ್ಯ ಆಕರ್ಷಣೆಯಾಗಿ ಹರಳಯ್ಯ ಸಮಗಾರ ಸಮಾಜದ ಬಾಂಧವರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಆಯೋಜಿಸಿದ ಪಾದರಕ್ಷೆಗಳ ಮಾರಾಟ ಇತ್ತು. ಎಲ್ಲಿಯೂ ಮಾತ್ರ ದೊರೆಯದಂತಹ ಅತ್ಯುತ್ತಮ ಗುಣಮಟ್ಟದ ಮತ್ತು ತಂತ್ರಜ್ಞಾನದ ಹೊಸ ನಿರ್ದೇಶನಗಳಿಂದ ತಯಾರಿಸಲಾದ ಚಪ್ಪಲಿ ಮತ್ತು ಶೂಗಳು ವೀಕ್ಷಕರ ಗಮನವೈದ್ಯದೊಂದಿಗೆ ಸೆಳೆಯುತ್ತಿವೆ. ಈ ಪಾದರಕ್ಷೆಗಳ ವ್ಯಾಪಾರ ದಂಧೆ ಚಿಕ್ಕೋಡಿ ಹಾಗೂ ಸಂಕೇಶ್ವರ ಪ್ರದೇಶಗಳಿಂದ ಉದ್ದೀಪನ ಸ್ಥಳಕ್ಕೆ ತಲುಪಿದ ಬೆಳಗಾವಿ ಜಿಲ್ಲೆಯ ಸಮಗಾರ ಸಮಾಜದ ವ್ಯಾಪಾರಸ್ಥರು ತಮ್ಮ ನಿಖರವಾದ ತಂತ್ರಜ್ಞಾನ ಮತ್ತು ಧ್ಯೇಯಸಿದ್ಧಿಯಿಂದ ಭವ್ಯಪೂರ್ವಕವಾಗಿ ಆಚರಿಸುತ್ತಿದ್ದಾರೆ.
ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ,
ಈ ಕೃಷಿ ಮೇಳವು ಬರಿಗಟ್ಟೆ ಕೃಷಿ ಉಪಕರಣಗಳ, ಬೀಜಗಳ ಹಾಗೂ ಜೈವಿಕ ಉತ್ಪನ್ನಗಳ ಪ್ರದರ್ಶನ ಮಾತ್ರವಲ್ಲದೆ, ಗ್ರಾಮೀಣ ಭಾಗಗಳಿಂದ ಬಂದ ತಮ್ಮದೇ ಆದ ಅನನ್ಯ ಶ್ರೇಣಿಯ ಉದ್ಯೋಗ ಮತ್ತು ಸಾಂಪ್ರದಾಯಿಕ ವೃತ್ತಿಗಳ ಬೆಳೆದಿದ್ದಕ್ಕೆ ಸಹಕಾರಿಯಾಗಿ ಸ್ಥಳೀಯ ಆರ್ಥಿಕತೆಯ ಮೇಲೂ ತನ್ನ ಪ್ರಭಾವ ಬೀರಿದೆ ಎಂದು ಪರಾಮರ್ಶಕರು ತೀರ್ಮಾನಿಸಿದ್ದಾರೆ.
ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ದುಷ್ಟರ ಧೂಳೆಬ್ಬಿಸಿ, ಭ್ರಷ್ಟರ ಬಡಿದೋಡಿಸಿ, ಜಾತಿ ಭೇದಗಳ ಬೇಲಿ ಸುಟ್ಟು ಸ್ವಚ್ಛ ಮಾಡುತ್ತೇವೆ ಕಲ್ಯಾಣ. ನಾ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ನಾವ್ ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಅಸಮಾನತೆಯ ಅಡ್ಡಗೋಡೆ ತೆಗೆದು ಕಟ್ಟುತ್ತೇವೆ ಕಲ್ಯಾಣ. ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ.
ತೇ ಬರುತ್ತಾರ ಅಮರ ಗಣಗಳು, ಒಟ್ಟುಗೂಡುತ್ತಾರ ಸರ್ವಶರಣ ಬಂಧುಗಳು. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಮುಂದೆ ಬರುತ್ತಾರ ಬಸವಣ್ಣ, ಮತ್ತೆ ಬರುತ್ತಾರ ಚೆನ್ನ ಬಸವಣ್ಣ. ಗುಡುಗುತ ಬರುವ ಮಾಚಯ್ಯ, ಸಿಡಿಯುತ ಬರುವ ಚೌಡಯ್ಯ, ಪ್ರಸಾದವ ತರುವ ಚೆನ್ನಯ್ಯ. ಚಂಡಮಾರುತವಾಗಿ ಬರುವ ಅಲ್ಲಮ ಪ್ರಭುರಾಯ. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ, ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ದುಷ್ಟರ ಧೂಳೆಬ್ಬಿಸಿ, ಭ್ರಷ್ಟರ ಬಡಿದೋಡಿಸಿ, ಜಾತಿ ಭೇದಗಳ ಬೇಲಿ ಸುಟ್ಟು ಸ್ವಚ್ಛ ಮಾಡುತ್ತೇವೆ ಕಲ್ಯಾಣ. ನಾ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ, ನಾವ್ ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಅಸಮಾನತೆಯ ಅಡ್ಡಗೋಡೆ ತೆಗೆದು ಕಟ್ಟುತ್ತೇವೆ ಕಲ್ಯಾಣ, ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ಮತ್ತೆ ಬರುತ್ತಾರ ಅಮರ ಗಣಗಳು, ಒಟ್ಟುಗೂಡುತ್ತಾರ ಸರ್ವಶರಣ ಬಂಧುಗಳು. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಮುಂದೆ ಬರುತ್ತಾರ ಬಸವಣ್ಣ, ಮತ್ತೆ ಬರುತ್ತಾರ ಚೆನ್ನ ಬಸವಣ್ಣ. ಗುಡುಗುತ ಬರುವ ಮಾಚಯ್ಯ, ಸಿಡಿಯುತ ಬರುವ ಚೌಡಯ್ಯ, ಪ್ರಸಾದವ ತರುವ ಚೆನ್ನಯ್ಯ. ಚಂಡಮಾರುತವಾಗಿ ಬರುವ ಅಲ್ಲಮ ಪ್ರಭುರಾಯ. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ, ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ.
ದುಷ್ಟರ ಧೂಳೆಬ್ಬಿಸಿ, ಭ್ರಷ್ಟರ ಬಡಿದೋಡಿಸಿ, ಜಾತಿ ಭೇದಗಳ ಬೇಲಿ ಸುಟ್ಟು ಸ್ವಚ್ಛ ಮಾಡುತ್ತೇವೆ ಕಲ್ಯಾಣ. ನಾ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ನಾವ್ ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಅಸಮಾನತೆಯ ಅಡ್ಡಗೋಡೆ ತೆಗೆದು ಕಟ್ಟುತ್ತೇವೆ ಕಲ್ಯಾಣ. ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ಮತ್ತೆ ಬರುತ್ತಾರ ಅಮರ ಗಣಗಳು, ಒಟ್ಟುಗೂಡುತ್ತಾರ ಸರ್ವಶರಣ ಬಂಧುಗಳು. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಮುಂದೆ ಬರುತ್ತಾರ ಬಸವಣ್ಣ, ಮತ್ತೆ ಬರುತ್ತಾರ ಚೆನ್ನ ಬಸವಣ್ಣ. ಗುಡುಗುತ ಬರುವ ಮಾಚಯ್ಯ, ಸಿಡಿಯುತ ಬರುವ ಚೌಡಯ್ಯ, ಪ್ರಸಾದವ ತರುವ ಚೆನ್ನಯ್ಯ. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ದುಷ್ಟರ ಧೂಳೆಬ್ಬಿಸಿ, ಭ್ರಷ್ಟರ ಬಡಿದೋಡಿಸಿ, ಜಾತಿ ಭೇದಗಳ ಬೇಲಿ ಸುಟ್ಟು ಸ್ವಚ್ಛ ಮಾಡುತ್ತೇವೆ ಕಲ್ಯಾಣ. ನಾ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ನಾವ್ ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಅಸಮಾನತೆಯ ಅಡ್ಡಗೋಡೆ ತೆಗೆದು ಕಟ್ಟುತ್ತೇವೆ ಕಲ್ಯಾಣ. ನಾವ್ ಮತ್ತೆ ಕಟ್ಟುತ್ತೇವೆ ಕಲ್ಯಾಣ. ಮತ್ತೆ ಬರುತ್ತಾರ ಅಮರ ಗಣಗಳು, ಒಟ್ಟುಗೂಡುತ್ತಾರ ಸರ್ವಶರಣ ಬಂಧುಗಳು. ಕಟ್ಟೆ ಕಟ್ಟುತ್ತೇವೆ ಕಲ್ಯಾಣ. ಮುಂದೆ ಬರುತ್ತಾರ ಬಸವಣ್ಣ, ಮತ್ತೆ ಬರುತ್ತಾರ ಚೆನ್ನ ಬಸವಣ್ಣ. ಗುಡುಗುತ ಬರುವ ಮಾಚಯ್ಯ, ಸಿಡಿಯುತ ಬರುವ ಚೌಡಯ್ಯ, ಪ್ರಸಾದವ ತರುವ ಚೆನ್ನಯ್ಯ. ಚಂಡಮಾರುತವಾಗಿ ಬರುವ ಅಲ್ಲಮ ಪ್ರಭುರಾಯ.